ನಾಳೆ ನಾವು ಕೊಣಾಜೆ ಪೊಲೀಸ್ ಸ್ಟೇಷನ್ನ ಬಳಿ ಮಾರ್ಚನ್ನು ಮಾಡ್ತಾ ಇದ್ದೀವಿ, ಚಲೋವನ್ನು ಮಾಡ್ತಾ ಇದ್ದೀವಿ. ನಾವು ಬೋಳಿಯಾರ್ನ ಎಲ್ಲ ಜನರನ್ನು ಸೇರಿಸಿಕೊಂಡು ನಾವು S D P I ಕಡೆಯಿಂದ ಇದನ್ನು ಮಾಡ್ತಾ ಇದ್ದೇವೆ. ಇದು ನಾವು ಪೊಲೀಸ್ ಕಮಿಷನರ್ರವರಿಗೆ ಮತ್ತು ಸರ್ಕಾರಕ್ಕೆ ನಾವು ಹೇಳಲಿಕ್ಕಿರುವಂತಹದ್ದು, ಇದು ಜನಪರವಾಗಿ ಜನರಿಗೋಸ್ಕರ ಜನರ ಹಕ್ಕುಗಳು ಸಂರಕ್ಷಣೆ ಆಗಬೇಕು, ಜನರು ನಿರ್ಭೀತಿಯಲ್ಲಿ ಬದುಕುವಂಥ ವಾತಾವರಣ ಇಲ್ಲಿ ನಿರ್ಮಾಣ ಆಗಬೇಕು ಮತ್ತು ಅ- ಅನ್ಯಾಯವಾಗಿ ಆ, ಅಕ್ರಮವಾಗಿ ಬಂಧಿಸುವುದನ್ನು ನಿಲ್ಲಿಸಬೇಕು ಮತ್ತು ಸಂಘ ಪರಿವಾರ ಏನು ಪರವಾದಂಥ ಈ ಆಡಳಿತ ಏನಿದೆ ಇದಿಲ್ಲಿ ಕೊನೆಗೊಳ್ಳಬೇಕು ಅನ್ನುವಂಥ ತ- ಈ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ತಾರತಮ್ಯವನ್ನು ತಾರತಮ್ಯ ಧೋರಣೆಯನ್ನು ಖಂಡಿಸಿ ನಾವು ನಾಳೆ ಈ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಮಾಧ್ಯಮ ಮಿತ್ರರು ಕೂಡ ಈ ಜನಪರವಾದ ಹೋರಾಟದ ಭಾಗವಾಗಬೇಕು ಅಂತೇಳಿ ನಾವು ಕೇಳಿಕೊಳ್ತಾ ಇದ್ದೇವೆ.
ಪ್ರತಿಭಟನೆಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪರ್ಮಿಷನೇ ಇಲ್ಲ. ಪ್ರತಿಭಟನೆ ಮಾಡುವಂಥ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ಮೈಕಿಗೆ ಮಾತ್ರ ಪರ್ಮಿಷನ್ ತೆಗಿಲಿಕ್ಕೆ ಇರುವಂಥದ್ದು ಅದು ಹಕ್ಕು. ಅದನ್ನು ಕೂಡ ಇಲ್ಲಿ ನಿರಾಕರಿಸ್ತಾ ಇದ್ದಾರೆ. ಪ್ರತಿಭಟನೆ ಮಾಡಲಿಕ್ಕೆ ಎಲ್ರಿಗೂ ಅವಕಾಶ ಇದೆ. ಪೊಲೀಸರು ಏನು ಮಾಡ್ತಾ ಇದ್ದಾರೆ, ಕೆಲವು ಸಂದರ್ಭದಲ್ಲಿ ಲಾ ಆ್ಯಂಡ್ ಆರ್ಡರ್ ಅನ್ನು ತೋರಿಸಿಕೊಂಡು ನಿರಾಕರಿಸ್ತಾ ಇದ್ದಾರೆ. ಆದರೆ ನಾವು ನಾಳೆ ಮಾಡುವುದು ಅಂತ ತೀರ್ಮಾನ ಮಾಡಿದ್ದೇವೆ. ಪೊಲೀಸ್ ಇಲಾಖೆಗೆ ಅದರ ಇಂಟಿಮೇಷನ್ ಅನ್ನು ಕೂಡ ಕೊಡ್ತೇವೆ. ಅಷ್ಟೇ ಇರುವಂಥದ್ದು ಪ್ರತಿಭಟನೆಯಲ್ಲಿ ಇಂಟಿಮೇಷನ್ ಕೊಡುವಂಥದ್ದು ಮಾತ್ರ ಒಂದು ಇರುವಂಥದ್ದು ಕಾನೂನಿನಲ್ಲಿ. ಈ ಮಾಧ್ಯಮ ಮೂಲಕ ಕೊಡ್ತಾ ಇದ್ದೇವೆ ನಾವು, ಅಧಿಕೃತವಾಗಿ ಕೂಡ ಕೊಡ್ತೇವೆ ನಾವು ಇಂಟಿಮೇಷನ್ ಅವರಿಗೆ.